ವಾರಕ್ಕೊಮ್ಮೆ ಹರಳೆಣ್ಣೆಯನ್ನ ಇಡೀ ಮೈಗೆ ಹಚ್ಚಿಬಿಟ್ಟು ಅಭ್ಯಂಗ ಮಾಡಿ ಸ್ನಾನ ಮಾಡಿ. ಸಾಧ್ಯ ಆಗಿದ್ರೆ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸರಿನಾದ್ರೂ ಈ ಬೇಸಿಗೆಕಾಲ ಮತ್ತೆ ಮಳೆಗಾಲ ಈ ನಾಲ್ಕು ತಿಂಗಳು ಅಟ್ಲೀಸ್ಟ್ ತಿಂಗಳಿಗೆ ಒಮ್ಮೆ ಹರಳೆಣ್ಣೆ ಹಚ್ಚಿ ಸ್ನಾನ ಮಾಡಿ. ಈ ಮಳೆಗಾಲ ಮುಗಿದ ತಕ್ಷಣ ಚಳಿಗಾಲಕ್ಕಿಂತ ಮುಂಚೆನೆ ಒಂದು ಹತ್ತರಿಂದ ಇಪ್ಪತ್ತು ಎಂ ಎಲ್ ಹರಳೆಣ್ಣೆನ ಒಳಗಡೆಗೆ ಹೊಟ್ಟೆಗೆ ತಗೊಳ್ಳಿ. ಪ್ಯೂರ್ ಕ್ಯಾಸ್ಟರ್ ಆಯಿಲ್ನ ಹೊಟ್ಟೆಗೆ ತಗೊಂಡು ಕುಡಿದ್ಬಿಡಿ. ಒಂದು ಐದರಿಂದ ಹತ್ತು ಸರಿ ಬೇದಿ ಆಗಲಿ. ವರ್ಷಕ್ಕೆ ಒಮ್ಮೆ ಈ ರೀತಿ ಪ್ರಯೋಗ ಮಾಡಿ. ನಿಮಗೆ ಮುಂದೆ stroke ಆಗೋದಿಲ್ಲ, ನಿಮಗೆ ಜಾಯಿಂಟ್ ಪೇನ್ ಬರೋದಿಲ್ಲ, ನಿಮಗೆ ಸೊಂಟ ನೋವು ಬರೋದಿಲ್ಲ, ಜೀರ್ಣಕ್ರಿಯೆ ಸರಿ ಇರ್ತದೆ. ಅಷ್ಟು ಒಂದು ಮಹತ್ವ ಈ ಹರಳೆಣ್ಣೆಗಿದೆ. ವಾರಕ್ಕೊಮ್ಮೆ ಹರಳೆಣ್ಣೆಯನ್ನ ಇಡೀ ಮೈಗೆ ಹಚ್ಚಿಬಿಟ್ಟು ಅಭ್ಯಂಗ ಮಾಡಿ ಸ್ನಾನ ಮಾಡಿ. ಸಾಧ್ಯ ಆಗಿದ್ರೆ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸರಿನಾದ್ರೂ ಈ ಬೇಸಿಗೆಕಾಲ ಮತ್ತೆ ಮಳೆಗಾಲ ಈ ನಾಲ್ಕು ತಿಂಗಳು ಅಟ್ಲೀಸ್ಟ್ ತಿಂಗಳಿಗೆ ಒಮ್ಮೆ ಹರಳೆಣ್ಣೆ ಹಚ್ಚಿ ಸ್ನಾನ ಮಾಡಿ. ಈ ಮಳೆಗಾಲ ಮುಗಿದ ತಕ್ಷಣ ಚಳಿಗಾಲಕ್ಕಿಂತ ಮುಂಚೆನೆ ಒಂದು ಹತ್ತರಿಂದ ಇಪ್ಪತ್ತು ಎಂ ಎಲ್ ಹರಳೆಣ್ಣೆನ ಒಳಗಡೆಗೆ ಹೊಟ್ಟೆಗೆ ತಗೊಳ್ಳಿ. ಪ್ಯೂರ್ ಕ್ಯಾಸ್ಟರ್ ಆಯಿಲ್ನ ಹೊಟ್ಟೆಗೆ ತಗೊಂಡು ಕುಡಿದ್ಬಿಡಿ. ಒಂದು ಐದರಿಂದ ಹತ್ತು ಸರಿ ಬೇದಿ ಆಗಲಿ. ವರ್ಷಕ್ಕೆ ಒಮ್ಮೆ ಈ ರೀತಿ ಪ್ರಯೋಗ ಮಾಡಿ. ನಿಮಗೆ ಮುಂದೆ stroke ಆಗೋದಿಲ್ಲ, ನಿಮಗೆ ಜಾಯಿಂಟ್ ಪೇನ್ ಬರೋದಿಲ್ಲ, ನಿಮಗೆ ಸೊಂಟ ನೋವು ಬರೋದಿಲ್ಲ, ಜೀರ್ಣಕ್ರಿಯೆ ಸರಿ ಇರ್ತದೆ. ಅಷ್ಟು ಒಂದು ಮಹತ್ವ ಈ ಹರಳೆಣ್ಣೆಗಿದೆ.
Thanks for watching ಸಂಪೂರ್ಣ ವಾರ್ತೆ. ನೀವು ಸಂಪೂರ್ಣ ವಾರ್ತೆಯನ್ನು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊರಿ.